ಹಾಟಿಗೆ ಏನಾಗಿದೆ ಮಾತಿಲ್ಲದೆ ಕೈ ಜಾರಿದೆ ಸಾಕಾಗದೆ.
ನಮಸ್ಕಾರ ಆತ್ಮೀಯರೇ, media house ಗೆ ಸ್ವಾಗತ. ಇತ್ತೀಚೆಗೆ ಯಾರ ಬದುಕಲ್ಲಿ ಏನಾಗ್ತಾ ಇದೆ, ಯಾರು ಒಟ್ಟಿಗಿರ್ತಾರೆ, ಯಾರು ದೂರ ದೂರ ಆಗ್ತಾರೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ಕೆಲ ದಿನಗಳ ಹಿಂದಷ್ಟೇ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ದೂರ ದೂರ ಆಗಿದ್ರು. ಡಿವೋರ್ಸ್ ಕೊಡೋದಿಕ್ಕೂ ಒಂದು ವಾರ ಮುಂಚೆ ಲವ್ you ಬಂಗಾರ ಅನ್ನೋ ಪೋಸ್ಟ್ ಹಾಕೊಂಡಿದ್ರು. ಇಬ್ರು ಸಹ ಇಬ್ರು ಕೈ ಕೈ ಹಿಡ್ಕೊಂಡು ಓಡಾಡ್ತಿದ್ರು. ಆದ್ರೆ ಇದಾದ ಒಂದೇ ವಾರಕ್ಕೆ ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಪಡೆದ್ರು. ನಿವಿ ಚಂದನ್ ಡಿವೋರ್ಸ್ ಪಡೆದಿದ್ದಾರೆ ಅನ್ನೋ ಸುದ್ದಿ ಕೇಳಿ ತುಂಬಾ ಜನ ಶಾಕ್ ಆಗಿದ್ರು. ಪ್ರೀತಿ ಅಂದ್ರೆ ಇಷ್ಟೇನಾ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರು. ಇದರ ಬೆನ್ನಲ್ಲೇ ದೊಡ್ಡ ಮನೆಯಿಂದಲೂ ದೊಡ್ಡ ಸುದ್ದಿ ಹೊರಬಿದ್ದಿತ್ತು. ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ಯುವ ಕೂಡ ಡಿವೋರ್ಸ್ಗಾಗಿ ಕೋರ್ಟ್ ಮೆಟ್ಟಿಲೇರಿದ್ರು. ಪತ್ನಿ ಜೊತೆ ಬಾಳೋದಕ್ಕೆ ಆಗ್ತಿಲ್ಲ, ಡಿವೋರ್ಸ್ ಬೇಕು ಅಂತ ಕೋರ್ಟ್ ಅಂಗಳದಲ್ಲಿ ವಿಚ್ಛೇದನಕ್ಕೆ ಅಪ್ಲೈ ಮಾಡಿದ್ರು. ಇದು ಭಾರಿ ಸುದ್ದಿಯಾಗಿತ್ತು. ಇದರ ಬೆನ್ನಲ್ಲೇ ಮತ್ತೊಂದು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿತ್ತು. ಅದು ಬೇರೆ ಯಾವುದೋ ವಿಷಯಕ್ಕಲ್ಲ, ಅದು ಕೂಡ ಕನ್ನಡ ಸಿನಿಮಾ ರಂಗ ಕಂಡ ಅತ್ಯದ್ಭುತ ಹಾಸ್ಯ ಕಲಾವಿದನ ಬಾಳಲ್ಲಿ ಬಿರುಗಾಳಿ ಎದ್ದಿದೆ ಅಂತ. master Anand ಅವರ ಪತ್ನಿಯ ರೀಲ್ಸ್ ನೋಡಿದ ಒಂದಿಷ್ಟು ಮಂದಿ ಡಿವೋರ್ಸ್ ಸುದ್ದಿಯನ್ನ ಹರಿಬಿಟ್ಟಿದ್ರು. master Anand ಹಾಗೂ yashavini ಡಿವೋರ್ಸ್ ತಗೋತಿದ್ದಾರೆ, ಗಂಡ ಹೆಂಡತಿ ದೂರ ದೂರ ಆಗಿದ್ದಾರೆ ಅಂತ. ಈ ಬಗ್ಗೆ ಸ್ವತಃ master Anand ಪತ್ನಿಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಡಿವೋರ್ಸ್ ಬಗ್ಗೆ ಶಾಕಿಂಗ್ ನ್ಯೂಸ್ ಹೇಳಿದ್ದಾರೆ. master Anand ಪತ್ನಿ ಮಾಡಿದ ಪೋಸ್ಟ್ ನೋಡಿ ನೆಟ್ಟಿಗರು ಉರಿದುರಿದು ಬೀಳ್ತಿದ್ದಾರೆ, ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಣ್ಣದ ಲೋಕ ಅನ್ನೋದೇ ಹಾಗೆ ಎಲ್ಲರನ್ನ ಆಕರ್ಷಿಸುತ್ತೆ, ಎಲ್ಲರನ್ನ ತನ್ನತ್ತ ಕೈ ಬೀಸಿ ಕರೆಯುತ್ತೆ. ಆದರೆ ಎಲ್ಲರನ್ನೂ ತನ್ನ ಮಡಿಲಿಗೆ ಹಾಕ್ಕೊಳ್ಳೋದಿಲ್ಲ. ಯಾರಿಗೆ ಯೋಗ್ಯತೆ ಇದೆಯೋ ಅವರನ್ನ ಮಾತ್ರ ತನ್ನ ಮಡಿಲಲ್ಲಿ ಇಟ್ಕೊಂಡು ಜೋಪಾನ ಮಾಡುತ್ತೆ. ಇತ್ತೀಚೆಗೆ ಕಿರುತೆರೆ ಅನ್ನೋ ಹುಚ್ಚು ತುಂಬಾ ಜನರಲ್ಲಿ ಶುರುವಾಗಿದೆ. ಅದರಲ್ಲೂ ಈ ಕಿರುತೆರೆಯ ರಿಯಾಲಿಟಿ ಶೋಗಳಿಗೆ ಬರೋದಿಕ್ಕೂ ಶುರು ಮಾಡದ ಮೇಲೆ ಸಂಸಾರದಲ್ಲಿ ಬಿರುಗಾಳಿ ಏಳ್ತಾ ಇದೆ ಅನ್ನೋ ಆರೋಪ ಇದೆ. ಸ್ವಲ್ಪ ಜನ ಗುರುತಿಸೋದಕ್ಕೆ ಶುರು ಮಾಡ್ತಾ ಇದ್ದಂತೆ ಗಂಡ ಮಕ್ಕಳಿಗಿಂತ ತಮ್ಮ ಹೈಫೈ ಬದುಕಿಗೆ ಮಾರು ಹೋಗ್ತಾರೆ ಅಂತ ಜನ ಆರೋಪ ಮಾಡ್ತಾರೆ. ಈ ಹಿಂದೆ ನ್ಯೂಸ್ ಆಂಕರ್ ಕಮ್ ನಟಿ ಜಾಹ್ನವಿ ಬಾಳಲ್ಲಿ ಒಂದಿಷ್ಟು ಘಟನೆ ನಡೆದ್ವು. ಮದುವೆಯಾಗಿ ಹತ್ತು ವರ್ಷರ ಸಂಸಾರ ಮಾಡದ್ಮೇಲೆ ಗಂಡನಿಂದ ದೂರ ಆದವರು ಜಾಹ್ನವಿ. ನ್ಯೂಸ್ ಆಂಕರ್ ಆಗಿದ್ದ ಜಾಹ್ನವಿ ಕಲರ್ಸ್ ಕನ್ನಡದ ರಿಯಾಲಿಟಿ ಶೋಗೆ ಬಂದಿದ್ದೇ ಬಂದಿದ್ದು. ನಮ್ಮಮ್ಮ ಸೂಪರ್ ಸ್ಟಾರ್ನಲ್ಲಿ ರನ್ನರ್ ಅಪ್ ಕೂಡ ಆದ್ರು. ಆಮೇಲೆ ನಟಿ ಆಗಬೇಕು ಅನ್ನೋ ಹುಚ್ಚು ಇವರಲ್ಲಿ ಶುರುವಾಯಿತು. ನನ್ನಮ್ಮ ಸೂಪರ್ ಸ್ಟಾರ್ನಿಂದ ಗಿಚ್ಚ ಗಿಲಿಗಿಲಿಯಲ್ಲೂ ಕಾಣಿಸಿಕೊಂಡ್ರು. ಹೀಗೆ ದಿನೇ ದಿನೇ ಹೆಸರು ಮಾಡ್ತಾ ಇದ್ದ ಹೊತ್ತಲ್ಲೇ ಗಂಡನಿಂದ ದೂರ ಆದ್ರು. ಇದಕ್ಕೆ ಕಾರಣವೇ ಸಿನಿಮಾ ಹುಚ್ಚು. ಈ ರಿಯಾಲಿಟಿ ಶೋ ಬಂದ ಮೇಲೆ ಗಂಡನೇ ಬೇಡವಾದ ಅಂತ ಅದೆಷ್ಟೋ ಮಂದಿ ಕಮೆಂಟು ಮಾಡಿದ್ರು. ಆದ್ರೆ ಜಾಹ್ನವಿಗೆ ಅದೇನ್ ಸಮಸ್ಯೆ ಆಗಿತ್ತೋ ಅವರಿಗೆ ಗೊತ್ತು. ಆದ್ರೆ ಆರೋಪ ಬಂದಿದ್ದು ಮಾತ್ರ ಹೀಗೇನೆ.
ಆತ್ಮೀಯರೇ, ಇನ್ನು ಕಿರಿಕ್ ಕೀರ್ತಿಯ ಮಾಜಿ ಪತ್ನಿ ಕೂಡ ಮಗು ಸಂಸಾರ ಅಂತ ನೆಮ್ಮದಿಯಾಗಿದ್ರು. ಆದ್ರೆ ಸೀರಿಯಲ್ ಮತ್ತು ರಿಯಾಲಿಟಿ ಶೋ ಅಂತ ಬಂದ ಮೇಲೆ ಇವರ ಬಾಳಲ್ಲೂ ಬಿರುಗಾಳಿ ಏಳ್ತು. ಇಬ್ರೂ ಕೂಡ ಪ್ರೀತಿಸಿ ಮದುವೆ ಆದವರು. ತಂದೆ ತಾಯಿಯನ್ನ ಎದುರು ಹಾಕೊಂಡು ಈತನೇ ಬೇಕು ಅಂತ ಪ್ರೀತಿಸಿ ಮದುವೆ ಆದವರು ಅರ್ಪಿತಾ. ಆದ್ರೆ ಇವರ ಸಂಬಂಧ ಕೂಡ ಬಹಳ ದಿನ ಉಳಿಲಿಲ್ಲ. ಗಂಡು ಮಗ ಇದ್ರೂ ಕೂಡ ಗಂಡ ಹೆಂಡತಿ ದೂರ ದೂರ ಆದ್ರು. ಆಗೆಲ್ಲ ಹರಿದಾಡಿದ ಸುದ್ದಿಯೊಂದೇ ಈ ಕಿರುತೆರೆಗೆ ಬಂದಿದ್ದೇ ಕಾರಣ ಅಂತ. ಈಗ ಇಂತಹದ್ದೇ ಮತ್ತೊಂದು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಅದು ಬೇರೇನೂ ಅಲ್ಲ, master Anand ಹಾಗೂ yashavini ದೂರ ದೂರ ಆಗ್ತಿದ್ದಾರೆ, ಗಂಡ ಹೆಂಡತಿ ಡಿವೋರ್ಸ್ ಪಡೀತಿದ್ದಾರೆ ಅಂತ. ಆತ್ಮೀಯರೇ, ಈಗೀಗ ಸೋಷಿಯಲ್ ಮೀಡಿಯಾ ಅನ್ನೋದು ಬೇರೆಯವರ ನೆಮ್ಮದಿ ಕೆಡಿಸೋ ದುರಂತವಾಗಿ ಹೋಗಿದೆ. ಸೋಷಿಯಲ್ ಮೀಡಿಯಾದಿಂದ ಎಷ್ಟು ಉಪಯೋಗ ಇದೆಯೋ ಅಷ್ಟೇ ಕೆಟ್ಟದ್ದು ಇದೆ. ಅದರಲ್ಲೂ ಕಂಡೋರ ಜೀವನದ ಬಗ್ಗೆ ಹಲವರು ಮಾಡೋ ಕಮೆಂಟ್ಗಳಿಂದ ಅದೆಷ್ಟೋ ಜನರು ಖಿನ್ನತೆಗೊಳಗಾಗಿದ್ದು ಇದೆ. ಕೆಲವರಿಗಂತೂ ಕಂಡೋರ ಬದುಕಿನ ಬಗ್ಗೆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋದು, ಇನ್ನೊಬ್ಬರ ಜೀವನದ ಜೊತೆ ಚೆಲ್ಲಾಟ ಆಡೋದೇ ಜೀವನ ಆಗಿದೆ. ಅವರಿಗೂ ಬದುಕಿದೆ, ಅವರಿಗೆ ಗಂಡ ಮಕ್ಕಳಿರ್ತಾರೆ ಅನ್ನೋ ಪರಿಜ್ಞಾನವೇ ಇಲ್ಲ. ಆತ್ಮೀಯರೇ, ಕೆಲ ದಿನಗಳ ಹಿಂದೆ master Anand ಪತ್ನಿ yashavini ಒಂದು ರೀಲ್ಸ್ನ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ್ರು. ಶಾರ್ಟ್ಸ್ ಹಾಕೊಂಡು ಡಾನ್ಸ್ ಮಾಡಿದ್ದನ್ನ ನೋಡಿ ತುಂಬಾ ಜನ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು. ಇದರಲ್ಲಿ ಮಹಿಳೆಯೊಬ್ಬರು ಮಾಡಿದ ಕಮೆಂಟ್ನಿಂದ master Anand ಮತ್ತು yashavini ಡಿವೋರ್ಸ್ ವದಂತಿ ಹರಿದಾಡೋದಕ್ಕೆ ಶುರುವಾಯಿತು. ನಿಜಕ್ಕೂ master Anand ಮತ್ತು yashavini ಡಿವೋರ್ಸ್ ಪಡೀತಿದ್ದಾರೆ ಅಂತಾನೆ ಹಲವರು ಸುದ್ದಿ ಬಿತ್ತರಿಸಿದ್ರು. ಈ ಬಗ್ಗೆ master Anand ಎಲ್ಲೂ ರಿಯಾಕ್ಟ್ ಮಾಡಿರಲಿಲ್ಲ. ಆದ್ರೆ yashavini ಮಾತ್ರ ಸಿಕ್ಕಾಪಟ್ಟೆ ಸಿಟ್ಟಾಗಿ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಆತ್ಮೀಯರೇ, ಯಾವಾಗ ಗಂಡ ಹೆಂಡತಿ ದೂರ ಆಗ್ತಿದ್ದಾರೆ ಅನ್ನೋ ಸುದ್ದಿ ದೊಡ್ಡದಾಯ್ತು. ಆ ಕೂಡಲೇ ತಮ್ಮ ಕುಟುಂಬದ ಫೋಟೋವೊಂದನ್ನ ಅಪ್ಲೋಡ್ ಮಾಡಿ ಅದರ ಕೆಳಗೆ ಒಂದಿಷ್ಟು ಮನದ ಮಾತನ್ನ ಬರ್ಕೊಂಡಿದ್ದಾರೆ. ದಯವಿಟ್ಟು ಗಾಳಿ ಸುದ್ದಿ ವದಂತಿಗಳನ್ನ ಹರಡಬೇಡಿ. ನನಗೆ ನನ್ನ ಕುಟುಂಬ ತುಂಬಾ ಮುಖ್ಯ. ನನ್ನ ಕುಟುಂಬವೇ ನನ್ನ ಜಗತ್ತು. ನಾನು ಆ ಜಗತ್ತಿನಲ್ಲಿರೋದಕ್ಕೆ ಇಷ್ಟಪಡ್ತೀನಿ ಅಂತ ಬರ್ಕೊಂಡು ತಮ್ಮ ಡಿವೋರ್ಸ್ ಸುದ್ದಿಯ ವದಂತಿಗೆ ಬ್ರೇಕ್ ಹಾಕಿದ್ದಾರೆ. ಆತ್ಮೀಯರೇ, ಸಂಸಾರ ಹೊಂದಾಣಿಕೆ ಮೇಲೆ ನಡೆಯೋದು. ಯಾವುದೋ ವಿಡಿಯೋ ಮಾಡಿದ ಕೂಡಲೇ, ಯಾವುದೋ ರೀಲ್ಸ್ ಹಾಕಿದ ಕೂಡಲೇ ಸಂಸಾರ ಹಾಳಾಗಬೇಕು ಅಂತಿಲ್ಲ. ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ, ರೀಲ್ಸ್ ಮಾಡೋದ್ರಿಂದ ಎಲ್ಲರೂ ದೂರ ಆಗೋದಾಗಿದ್ರೆ ಇಷ್ಟೊತ್ತಿಗೆ ಲಕ್ಷ ಲಕ್ಷ ಸಂಸಾರ ಬೀದಿಗೆ ಬೀಳ್ತಾ ಇದ್ವು. ಈಗ ಡಿವೋರ್ಸ್ ಆದವರೆಲ್ಲ ರೀಲ್ಸ್ನಿಂದಾಗಿಯೇ ಅಲ್ಲ, ಸಿನಿಮಾ ರಂಗಕ್ಕೆ ಬಂದಿದ್ದಕ್ಕೆ ಅಲ್ಲ. ಹೊಂದಾಣಿಕೆ ಮುಂದೆ ಯಾವ ಗಾಳಿ ಸುದ್ದಿಗಳು ಲೆಕ್ಕಕ್ಕೆ ಬರಲ್ಲ. ಹೊಂದಾಣಿಕೆ ಮುಂದೆ ಯಾವ ಗಾಳಿ ಸುದ್ದಿಗಳು ಲೆಕ್ಕಕ್ಕೆ ಬರಲ್ಲ. ಇಬ್ರು ಮಕ್ಕಳು, ಮುದ್ದಾದ ಗಂಡ, ಇದಕ್ಕಿಂತ ಇನ್ನೇನ್ ಸುಖ ಬೇಕು ಅನ್ನೋ ನೆಮ್ಮದಿಯಲ್ಲಿದ್ದಾರೆ yashavini. ಆತ್ಮೀಯರೇ, ನಮ್ಮದೊಂದು ಸಲಹೆ, ಇನ್ನೊಬ್ಬರ ಜೀವನದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋದಿಕ್ಕೋ ಮೊದಲು ನಿಮಗೂ ಒಂದು ಸಂಸಾರ ಇರುತ್ತೆ, ನಿಮಗೂ ಅಕ್ಕ ತಂಗಿರು ಇರ್ತಾರೆ ಅನ್ನೋದನ್ನ ಮರಿಬೇಡಿ. ನೀವು ನಮಗೊಂದು ಪ್ರಶ್ನೆ ಮಾಡಬಹುದು, ಇಷ್ಟು ಹೇಳೋರು ಈ ಸುದ್ದಿ ಯಾಕೆ ಮಾಡಿದ್ರಿ ಅಂತ. ನಾವು ಮಾಡಿರೋದು ಸ್ಪಷ್ಟನೆ ಕೊಟ್ಟ ಸುದ್ದಿಯನ್ನ, master Anand ಮತ್ತು yashavini ಡಿವೋರ್ಸ್ ಆಗ್ತಿದ್ದಾರೆ ಅನ್ನೋ ಸುದ್ದಿಯನ್ನ. ಆತ್ಮೀಯರೇ, ಈ ರೀತಿ ಕೆಟ್ಟ ಕೆಟ್ಟದಾಗಿ ಕೀಳು ಮಟ್ಟದ ಕಮೆಂಟ್ ಮಾಡೋರ ಬಗ್ಗೆ ನಿಮಗೇನ್ ಅನ್ಸುತ್ತೆ? ನೀವು ಯಾವತ್ತಾದ್ರೂ ಇಂಥ ಕಮೆಂಟ್ಗಳಿಂದ ನೊಂದಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.